ಹಾಯ್ ಹಲೋ ನಮಸ್ಕಾರ ನನ್ನ ಸ್ನೇಹಿತರೆ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ, ಇವತ್ತೊಂದು ವಿಡಿಯೋದಲ್ಲಿ ಇಂದಿನ ಒಂದು ತೊಗರಿ ಬೆಲೆ ಯಾವ ಬೆಲೆಗೆ ತಗೊಳ್ತಾ ಒಂದು ರಾಯಚೂರು ಜಿಲ್ಲೆಯಲ್ಲಿ ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಆ, ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋಕ್ಕೆ ಒಬ್ಬರು ಈ ಒಂದು ಇಬ್ಬರು ಕಮೆಂಟ್ ಮಾಡಿದರು. ಬಟ್ ತಪ್ಪಾದ ಮಾಹಿತಿ ಕೊಡ್ತಾ ಇದೀಯಾ, ಆ, ಸರಿಯಾದ ಮಾಹಿತಿ ಕೊಟ್ಟರೆ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂತ ಒಂದಿಬ್ಬರು ಮೆಸೇಜ್ ಹಾಕಿದ್ರು. ಬಟ್ ನಾನು ಮೊದಲನೇದಾಗಿ ಎಲ್ರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಅದು ಒಂದು ಓಲ್ಡ್ ವಿಡಿಯೋ, ನೋಡಲಾರ್ದ ಒಂದು ಮಿಸ್ಟೇಕ್ ಮಾಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಬಟ್ ಗೊತ್ತಿರಲಿಲ್ಲ, ಹಂಗೆ ಮಿಸ್ಟೇಕ್ ಮಾಡಿ ಹಾಕಿದ್ದೆ. ಎಲ್ರಿಗೂ ಕ್ಷಮೆ ಕೇಳ್ತಿದ್ದೀನಿ. ಇನ್ನು ಮುಂದೆ ಯಾವುದೇ ಆ ಥರ ಒಂದು ಮಿಸ್ಟೇಕ್ ಆಗದೇ ರೀತಿ ಒಂದು ವೀಡಿಯೋಸ್ನ ಮಾಡಾಕ್ತಾ ಇರ್ತೀನಿ. ಆ್ಯಂಡ್ ಎಲ್ರಿಗೂ ಕ್ಷಮೆ ಇರಲಿ, ಇನ್ನೊಂದು ಸಲ ಕ್ಷಮೆ ಇರಲಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ಇಂದಿನ ಒಂದು ತೊಗರಿ ಬೆಳೆ ಒಂದು ರಾಯಚೂರು ಜಿಲ್ಲೆ ಯಾವ ಬೆಲೆಗೆ ತೊಗೊಳ್ತಾ ಇದ್ದಾರೆ ಪ್ರತಿ ಕ್ವಿಂಟಲ್ಗೆ ಅಂತ ಕೇಳಿದರೆ, ಏಳು ಸಾವಿರದ ಮುನ್ನೂರೊಂದು ಹಿಡಿದು ಏಳು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೂ ಈ ಒಂದು ಪರಿಚಿತ ಅಂತ ಹೇಳಲಾಗಿದೆ. ಆ್ಯಂಡ್ ನಮ್ಮದು ಕೂಡ ಒಂದು ಎ ಪಿ ಎಮ್ ಸಿ ಇದೆ, ಒಂದು ಲಿಂಗಸೂಗೂರಲ್ಲಿ ಎರಡು ಎ ಪಿ ಎಮ್ ಸಿ ಇದೆ. ನಾವು ತೊಗೊಳ್ತಾ ಇರೋದು ಪ್ರತಿ ಕ್ವಿಂಟಲ್ಗೆ ತೊಗರಿಬೇಳೆ ಏಳು ಸಾವಿರದ ಆರುನೂರ ಐವತ್ತು ರೂಪಾಯಿ ತೊಗೊಳ್ತಾ ಇದ್ದೀವಿ. ಬಟ್ ಇದು ಬೆಳಗ್ಗೆ ಇದ್ದ ರೇಟು ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದ ರೇಟು ಸಾಯಂಕಾಲ ಕೂಡ ಇರೋದಿಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇಂದು ನಾವು ತೊಗೊಳ್ತಾ ಇರೋ ರೇಟು ಏಳು ಸಾವಿರದ ಆರುನೂರ ಐವತ್ತು ರೂಪಾಯಿ ತೊಗೊಳ್ತಾ ಇದ್ದೀವಿ. ಇದು ರಾಯಚೂರು ಜಿಲ್ಲೆಯಲ್ಲಿ ಮಾತ್ರ, ರಾಯಚೂರು ಜಿಲ್ಲೆ ಲಿಂಗಸೂರಲ್ಲಿ ನಾವು ತೊಗೊಳ್ತಾ ಇರೋದು. ಬಟ್ ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮದು ಯಾವ ಯಾವ ರೇಟ್ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಅದೇ ರೀತಿ ಆ್ಯಂಡ್ ಪ್ರತಿಯೊಂದು ಅಪ್ಡೇಟ್ಸ್ನ ಕೊಡ್ತಾ ಬರ್ತಾ ಇದ್ದೀನಿ. ಬಟ್ ನಿನ್ನೆ ಆದೊಂದು ಮಿಸ್ಟೇಕಿಂದ ಇನ್ನು ಮುಂದೆ ಅದೇ ಥರ ಮಿಸ್ಟೇಕ್ ಆಗದ ರೀತಿ ಒಂದು ಪ್ರತಿಯೊಂದು ವೀಡಿಯೋ ಮಾಡಾಕ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ವಿಡಿಯೋದಲ್ಲಿ ಸ್ಟಾಪ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you so much. ಧನ್ಯವಾದಗಳು.